ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಪ್ರಗತಿ ಕುಂಠಿತಗೊಂಡಿರುವ ಆಯ್ದ ತಾಲೂಕುಗಳ ತಹಸೀಲ್ದಾರುಗಳ ಜೊತೆ ವಿಕಾಸಸೌಧದಿಂದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ನಡೆಸಿದರು. ತಹಸೀಲ್ದಾರ್ ಕೋರ್ಟ್ನಲ್ಲಿ ಯಾವ ಕೇಸ್ ಕೂಡ ತೊಂಬತ್ತು ದಿನಕ್ಕಿಂತ ಹೆಚ್ಚು ದಿನ ಉಳಿಸಿಕೊಳ್ಳುವಂತಿಲ್ಲ ಎಂದು ಅಧಿಕಾರಿಗಳಿಗೆ ಸಚಿವ ಕೃಷ್ಣ ಬೈರೇಗೌಡ ಅವರು ಖಡಕ್ ಸೂಚನೆ ನೀಡಿದರು. ಕೋರ್ಟ್ ಕೇಸ್ ವಿಲೇವಾರಿ ಮಾಡದ ತಹಸೀಲ್ದಾರುಗಳ ವಿರುದ್ಧ ಕಠಿಣ ಕ್ರಮದ ಎಚ್ಚರಿಕೆ ನೀಡಿದರು. ಬೇಜವಾಬ್ದಾರಿ ಉತ್ತರ ನೀಡಿದ ಹುಬ್ಬಳ್ಳಿ ತಹಸೀಲ್ದಾರ್ ಮಹೇಶ್ ಗಸ್ತಿ ಅವರನ್ನು ಸಚಿವರು ತರಾಟೆಗೆ ತೆಗೆದುಕೊಂಡರು.
ಹೇಳ್ಬೇಕಾದ್ರೆ ಕೆಲವು ತಾಲೂಕುಗಳಲ್ಲಿ ಅಧಿಕಾರಿಗಳು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಂದ ಇವತ್ತು ಸರ್ಕಾರಕ್ಕೆ, ನಮ್ಮ ಇಲಾಖೆಗೆ ಒಳ್ಳೆ ಒಂದು ಹೆಸರು ಬರ್ತಾ ಇದೆ, ಮತ್ತೆ ಜನಕ್ಕೂ ಕೂಡ ಅನುಕೂಲ ಆಗ್ತಾ ಇದೆ. ಸರ್ಕಾರಕ್ಕೆ ಹೆಸರು ಬರ್ತಾ ಇದೆ ಅನ್ನೋದಕ್ಕಿಂತ ಮುಖ್ಯ ಜನಕ್ಕೆ ಒಂದಷ್ಟು ಕೆಲಸ ಆಗ್ತಾ ಇದೆ. ಅದು ಕೆಲವು ಜನನು ಕೂಡ ಅದನ್ನ ಗುರುತಿಸ್ತಾ ಇದ್ದಾರೆ. ಆದ್ರೆ ಕೆಲವು ಅಧಿಕಾರಿಗಳು ಆ ಒಂದು ಬದಲಾವಣೆ ಕಂಡು ಬರ್ತಾ ಇಲ್ಲ. ಕೆಲವರು ಇನ್ನೂ ನಿಧಾನಗತಿಯನ್ನೇ ಅವರ ಪದ್ಧತಿಯಾಗಿ ಹಾಗೆ ಇಟ್ಕೊಂಡಿದ್ದಾರೆ. ಕೆಲವರು ಉದಾಸೀನದಿಂದ, ಬೇಜವಾಬ್ದಾರಿಯಿಂದ ಇವತ್ತು ಅನೇಕ ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ. ಮತ್ತು ಕೆಲವರು ಕೆಲಸ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಇಡೀ ಇಲಾಖೆಗೆ ಅದು ಒಳ್ಳೆ ಕೆಲಸ ಮಾಡೋರ್ಗೂ ನಾವು ಅಗೌರವ ಮಾಡ್ದಂಗ ಆಗುತ್ತೆ. ಕೆಲವು ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಅವರು ಒಳ್ಳೆ ಕೆಲಸ ಮಾಡಿನೂ ಜನಗಳ ಮುಂದೆ ತಲೆ ತಗ್ಗಿಸುವಂತ ಪರಿಸ್ಥಿತಿ ಯಾಕೆ ಬರುತ್ತೆ ಅಂದ್ರೆ ಕೆಲವು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ. ಇದು ಬದಲಾವಣೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲಿ ಪ್ರಗತಿ ಕುಂಠಿತ ಆಗಿದೆ ಅಂತ ತಾಲೂಕುಗಳನ್ನ ಆಯ್ಕೆ ಮಾಡಿ ನಾವು ಇವತ್ತು ಈ ಒಂದು ವಿ ಸಿಯನ್ನ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಕೆಲವರು ಮಾತ್ರ ಕೆಲಸ ಮಾಡೋದು, ಇನ್ನು ಉಳಿದವರು ಹಾಗೆ ಮಾಮೂಲಿ ಹಿಂದಿನಂತೆ ಮಾ ಉದಾಸೀನ ಮಾಡೋದು, ಇದು ಒಪ್ಲಿಕ್ಕೆ ಆಗೋದಿಲ್ಲ. ಜನವರಿಯಿಂದ ನಾವು ಇಷ್ಟೆಲ್ಲ ಹೇಳಿದ್ರು ಕೂಡ ಕೆಲವು ತಾಲೂಕಿನಲ್ಲಿ ಸ್ಕ್ಯಾನಿಂಗು ಕೂಡ ಬಹಳ ಕಡಿಮೆ ಇದೆ. ಅದನ್ನು ಇವತ್ತು ಕೆಲವು ತಾಲೂಕಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಹದಿನೈದು ಸಾವಿರ ಪೇಜು ಮೇಲ್ಪಟ್ಟು ಮಾಡ್ತಾ ಇದ್ದಾರೆ. ಕೆಲವರು ತುಂಬಾ ಆಸಕ್ತಿ ತಗೊಂಡು ಅವರ ಅಧಿಕಾರದ ವ್ಯಾಪ್ತಿಯನ್ನ ಮೀರಿ ಬಹಳ ಒಂದು ಆಸಕ್ತಿ, ಸ್ವಂತ ಆಸಕ್ತಿಯಿಂದ ಕೆಲಸ ಮಾಡ್ತಾ ಇರೋದನ್ನ ನಾನು ಕಣ್ಣಾರೆ ನೋಡಿದ್ದೇನೆ.
ಸರ್, ನಾನು ಬಂದಿಂದ ಪ್ರತಿದಿನ ಮೂರು ವೆರಿಫಿಕೇಶನ್ ಮೂರು ಲಾಗಿನ್ ಇಂದ ಆಗ್ತದೆ ಸರ್.
ಓ, ಈಗ ತಹಸೀಲ್ದಾರರು ನೀವಾ ನಿಮ್ ಪಕ್ಕದಲ್ಲಿ ಕೂತಿರೋರ?
ಸರ್, ಅವರು ಹುಬ್ಳಿ ಗ್ರಾಮೀಣ ತಹಸೀಲ್ದಾರ್ ಸರ್.
ಹೌದು, ಅವರು ನಿಮ್ಗೆ ಹಾಗಾದ್ರೆ ಅವ್ರಿಗೆ ಚಾರ್ಜ್ ಕೊಟ್ಬಿಟ್ಟು ನೀವು ಬಿಟ್ಬಿಡಿ. ಅವ್ರ ಕೈಲಿ ಪಾಠ ಹೇಳಿಸ್ಕೊಂಡು ಉತ್ತರ ಹೇಳೋ ಹಂಗಿದ್ರೆ ಅವರೇ ಕೆಲಸ ಮಾಡ್ಲಿ. ಅವರು ನಿಮ್ಗೆ ಪಕ್ಕದಿಂದ ಕೋಚಿಂಗ್ ಕೊಡೋ ಹಾಗಿದ್ರೆ ಹಾಗಾದ್ರೆ ಇದು ಡಿಫ್ಯಾಕ್ಟೋ ಅವರೇ ನಡೆಸ್ತಾ ಇದಾರ ನಿಮ್ ತಾಲೂಕು?
ರಾಜ್ಯದಲ್ಲಿ ಇಲ್ಲದೆ ಇರೋ ಸಮಸ್ಯೆ ಏನಾದ್ರೂ ನಿಮ್ಗೆ ಹೇಳ್ತಾ ಇದ್ದೀರಾ? ಎಲ್ಲಾ ಕಡೆನೂ ಹಾಗೆ ಇರೋದು. ಎಲ್ಲಾ ಕಡೆನೂ ಅವರು ಅಡಿಷನಲ್ ಶಿರಸ್ತೆದಾರ್ಗೆ ಲಾಗಿನ್ ಕೊಟ್ಟಿದ್ದಾರೆ. ಎರಡು ಮೂರು ನಾಲ್ಕು ಇರೋ ಕಡೆ ಅಷ್ಟರಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಇಲ್ದೆ ಇರೋದ್ರಲ್ಲಿ ಬೇರೆ ಎಲ್ಲಿ ಸ್ಟಾಫೇ ಇಲ್ಲ, ಅಲ್ಲಿ ನಿಮ್ಗಿಂತ ನಾಲ್ಕು ಪಟ್ಟು ಕೆಲಸ ಆಗಿದೆ. ನೀವು ಹುಬ್ಬಳ್ಳಿ ಶಹರದಲ್ಲಿ ಇದ್ಕೊಂಡು ಇಲ್ಲ ಅಂತ ಹೇಳ್ತಾ ಇದ್ದೀರಾ. ನಾಚಿಕೆ ಆಗ್ಬೇಕು ನಿಮ್ಗೆ, ಇಷ್ಟು ಬೇಜವಾಬ್ದಾರಿ ಉತ್ತರ ಕೊಡ್ತಾ ಇದ್ದೀರಿ. ಇರೋದ್ರಲ್ಲಿ ಹೈಯೆಸ್ಟ್ ವೇಕೆನ್ಸಿ ಭರ್ತಿ ಆಗಿರೋದು, ವರ್ಕಿಂಗ್ ಹ್ಯಾಂಡ್ಸ್ ಇರೋದು ನಿಮ್ ತಾಲೂಕಲ್ಲಿ. ಹ್ಯಾಂಡ್ಸ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಅದೇನೋ ಹೇಳ್ತಾ ಇದ್ರಲ್ಲ, ಕುಣಿಯೋದಕ್ಕೆ ಬರದೆ ಸ್ಟೇಜ್ ಅಂಕು ಡೊಂಕಿದೆ ಅಂತೇಳಿ, ಈ ರೀತಿ ಮೈ ಮೇಲೆ ಎಚ್ಚರಿಕೆ ಇಲ್ಲ ನಿಮ್ಗೆ.
ಆಮೇಲೆ.